Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವಿಘ್ನ ವಿನಾಯಕ ಗಣೇಶ ಎಲ್ಲರ ಬಾಳಿನಲ್ಲಿ ಬರುವಂತಹ ವಿಘ್ನಗಳನ್ನು ದೂರ ಮಾಡಲಿ. ಕಾಶ್ವಿ ಇವತ್ತು ಅವರ ಮಾವ ತಂದು ಕೊಟ್ಟಿದ್ದು ಫ್ರಾಕ್ ಹಾಕೊಂಡಿದ್ದಾಳೆ, ನನ್ನ ತಮ್ಮ ತಂದಿದ್ದು. ಸೊ ನಿನ್ನೆ ಗಣೇಶ ಹಬ್ಬದ ದಿನ ನಾವು ನಮ್ಮ ಏರಿಯಾದಲ್ಲಿರುವ ಗಣೇಶ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿ ಪೂಜೆ ಇತ್ತು, ಹಾಗೆಯೇ ಅಲಂಕಾರ ಕೂಡ ಮಾಡಿದರು. ನೋಡಿ, ಗಣೇಶನಿಗೆ ಏನೇನು ಇಷ್ಟ ಅದನ್ನೆಲ್ಲ ತೂಗಿ ಇಟ್ಟಿದ್ದಾರೆ. ಹಾಗೆಯೇ ಗಣೇಶ ಹಬ್ಬದ ದಿನ ಇಲ್ಲಿ ಹೋಮ ಪೂಜೆ ಎಲ್ಲ ಇರುತ್ತೆ ದೊಡ್ಡದಾಗಿ. ಸೊ ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಹಾಗೆಯೇ ಪ್ರಸಾದ ತೊಗೊಂಡು ನೆಕ್ಸ್ಟು ಇನ್ನೊಂದು ಗಣೇಶನನ್ನು ನೋಡೋಕ್ಕೆ ಹೋದ್ವಿ. ನಾವು ಸಿರ್ಸಿಗೆ ಬಂದಾಗಲಿಂದನೂ ಕೂಡ ಅಷ್ಟೇ, ಇದು ಚಿಪ್ಗಿಯಲ್ಲಿರೋ ಗಣೇಶ, ಇಲ್ಲಿ ಪೂಜೆಯನ್ನು ಕೊಡ್ತೀವಿ. ಹಾಗೆಯೇ ಈ ವರ್ಷ ನನಗೆ ತುಂಬ ಖುಷಿ ಆಯಿತು ಇಲ್ಲಿ ಗಣೇಶನ ಪೂಜೆಗೆ ಬಂದು. ಯಾಕಂದರೆ ನಾವು ಚಿಕ್ಕವರಿದ್ದಾಗ ಆಲ್ಮೋಸ್ಟ್ ಆಗಿ ಹೈಸ್ಕೂಲಿಗೆಲ್ಲ ಹೋಗಬೇಕಾದ್ರೆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ವಿ, ರಂಗೋಲಿ ಎಲ್ಲ ಹಾಕ್ತಿದ್ವಿ. ಅದನ್ನು ಬಿಟ್ಟರೆ ಮನೆಯಲ್ಲಿ ಏನಾದರೂ ಹಬ್ಬ ಇದ್ದಾಗ ಮತ್ತು ಡೈಲಿ ರಂಗೋಲಿಯನ್ನು ಹಾಕ್ತೀವಿ ಚಿಕ್ಕ ಚಿಕ್ಕದಾಗಿ. ಬಟ್ ಈ ಥರ ರಂಗೋಲಿಯನ್ನು ಹಾಕಿದ್ದು ತುಂಬ ಖುಷಿ ಆಯಿತು. ಹಾಗೆಯೇ ಇಲ್ಲಿ ತುಂಬ ದೊಡ್ಡದಾದ ಗಣೇಶ ತರ್ತಾರಲ್ವ, ಸ್ವಲ್ಪ ಲೇಟ್ ಆಗುತ್ತೆ ತರೋಕ್ಕೆ. ಹಾಗೆಯೇ ಪೂಜೆ ಕೂಡ ಅಷ್ಟೇ ಸ್ವಲ್ಪ ಲೇಟ್ ಆಗುತ್ತೆ, 2 ಗಂಟೆ 2:30 ಆ ಥರ ಆಗುತ್ತೆ. ಹಾಗಾಗಿ ಇವಾಗ ಡೆಕೋರೇಷನ್ ಎಲ್ಲ ಮುಗೀತು, ಸೊ ಪೂಜೆ ಶುರುವಾಗಿದೆ. ಸೊ ಗಣೇಶ ಹಬ್ಬ ಬಂತಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಗೆಯೇ ಈ ಗಣೇಶನ ಮುಂದೆ ಕೂತಾಗ ಎಷ್ಟೊಂದು ಪಾಸಿಟಿವಿಟಿ ಫೀಲ್ ಆಗುತ್ತೆ. ನನಗಂತೂ ನಿಜವಾಗೂ ಆ ಗಣೇಶನನ್ನು ನೋಡ್ತಾ ಇದ್ದಾಗ ತುಂಬ ಖುಷಿ ಅನಿಸ್ತಾ ಇತ್ತು ಮನಸ್ಸಿಗೆ. ಹಾಗೆಯೇ ನಾನು ಈ ವರ್ಷ ಫಸ್ಟ್ ಟೈಮ್ ಮೋದಕವನ್ನು ಮಾಡಿ ಗಣೇಶನ ನೈವೇದ್ಯಕ್ಕೆ ತೊಗೊಂಡು ಹೋಗಿರೋದು. ಸೊ ನಾನು ಅಂದ್ಕೊಂಡೆ ಫಸ್ಟು 21 ಮಾಡೋಣ ಅಂದ್ಕೊಂಡೆ, ಆಮೇಲೆ ಅಂದ್ಕೊಂಡೆ ಮತ್ತು ಕಾಶ್ವಿ ಇದ್ದಾಳಲ್ವ ಮಾಡೋಕ್ಕೆ ಕೊಡ್ತಾಳೆ ಇಲ್ಲ ಅಂತ ಅಂದ್ಬಿಟ್ಟು ಒಂದು 5 ಮಾಡೋಣ ಅಥವಾ 9 ಮಾಡೋಣ 11 ಮಾಡೋಣ ಅಂದ್ಕೊಂಡೆ. ಅದೇನೋ ಗೊತ್ತಿಲ್ಲ, ಮಾಡ್ತಾ ಮಾಡ್ತಾ ನಾನು ಕಂಪ್ಲೀಟಾಗಿ 21 ಮುಗಿಸ್ದೆ. ಅಂತೂ ಟೋಟಲಾಗಿ 25 ಮೋದಕ ಆಯಿತು. ದೇವಸ್ಥಾನಕ್ಕೆ ಅಂದರೆ ಗಣೇಶನಿಗೆ 21 ಮೋದಕ ತೊಗೊಂಡೋಗಿ ಸೊ ಅಲ್ಲಿ ನೈವೇದ್ಯಕ್ಕೆ ಇಟ್ಟು ಎಲ್ಲರಿಗೂ ಹಂಚಿದ್ದು. ಸೊ 5 ಮನೆಯಲ್ಲಿ ಇಟ್ಟಿದ್ದು. ಸೊ ಇನ್ನೊಂದೇನೆಂದರೆ ಮನಸ್ಸಲ್ಲೇ ಬೇಜಾರು ಮಾಡ್ಕೊಂಡಿದ್ದೆ, ಅಯ್ಯೋ ಚೆನ್ನಾಗಿ ಬಂದಿದೆಯೋ ಇಲ್ಲೋ ಗಣೇಶನಿಗೆ ಕೊಡೋದು ಅಂತ ಅಂದ್ಬಿಟ್ಟು. ಬಟ್ ನೈವೇದ್ಯಕ್ಕೆ ಇಟ್ಟಾದಮೇಲೆ ಕೊಡ್ತಾರಲ್ವ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ, ಸೊ ನಮ್ಮದು ಕೂಡ ಎಲ್ಲರಿಗೂ ಹಂಚಕ್ಕೆ ಇಟ್ಟಿದ್ದರು. ಆಮೇಲೆ ತಿಂದಮೇಲೆ ಗೊತ್ತಾಯಿತು ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಸಿಂಪಲ್ಲಾಗಿ ಮಾಡಿದ್ದೆ, ಬಟ್ ಟೇಸ್ಟಿಯಾಗಿದ್ದು ನೋಡಿ ತುಂಬ ಖುಷಿ ಆಯಿತು. ಗಣೇಶನಿಗೂ ತುಂಬ ಖುಷಿಯಾಗಿರ್ಬೋದು ಅಂತ. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು, ಸೊ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ.
ಸೊ ಮೋದಕವನ್ನು ತುಂಬ ಜನ ತುಂಬ ರೀತಿಯಲ್ಲಿ ಮಾಡ್ತಾರೆ. ಕೆಲವೊಬ್ಬರು ಗೋಧಿ ಹಿಟ್ಟಿನಿಂದ ಎಣ್ಣೆಯಲ್ಲಿ ಫ್ರೈ ಮಾಡಿ ಎಲ್ಲ ಮಾಡ್ತಾರೆ, ಡೀಪ್ ಫ್ರೈ ಮಾಡಿ ಆ ಥರನೂ ಮಾಡ್ತಾರೆ. ಬಟ್ ನಾನು ಅಕ್ಕಿಯಿಂದ ಮಾಡಿದ್ದೆ. ಸೊ ಮಾಡಿಬಿಟ್ಟು ಹಬೆಯಲ್ಲಿ ಬೇಯಿಸಿ ತೊಗೊಂಡು ಹೋಗಿದ್ದು. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ಮತ್ತು ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಅದನ್ನೇ ಮಾಡಿದ್ದೆ. ಸೊ ಗಣೇಶನ ಪೂಜೆಗೆ ಹೋಗೋಕ್ಕಿಂತ ಮುಂಚೆ ನಾನು ಮೋದಕವನ್ನು ರೆಡಿ ಮಾಡಿದ್ದು ವಿಡಿಯೋನ ಲಾಸ್ಟಲ್ಲಿ ಅಟ್ಯಾಚ್ ಮಾಡಿದ್ದೀನಿ, ಜಸ್ಟ್ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು. ಫೈನಲಾಗಿ ಮೋದಕವನ್ನು ಚೆನ್ನಾಗಿ ಮಾಡಿದ್ದೆ. ನಾನು ಅಂದ್ಕೊಂಡಿದ್ದೆ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಅಚ್ಚು ಕೂಡ ಉಪಯೋಗಿಸಿರಲಿಲ್ಲ, ಬಟ್ ಆದರೂ ಕೂಡ ತುಂಬ ಚೆನ್ನಾಗಿ ಬಂತು ಮೋದಕ. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು. ಸೊ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.